ಒಂದು ದಿನ ಒಂದು ನಾಯಿಗೆ ಒಂದು ದೊಡ್ಡದಾದಂತಹ ರುಚಿಕರವಾದಂತಹ ಮೂಳೆ ಸಿಕ್ತು. ಅದು ತುಂಬ ಉತ್ಸಾಹದಿಂದ ಆ ಮೂಳೆಯನ್ನು ಹಿಡ್ಕೊಂಡು ಒಂದು ಶಾಂತವಾದಂಥ ಸ್ಥಳವನ್ನು ಹುಡುಕ್ಲಿಕ್ಕೆ ಹೋಯಿತು. ಹೋಗ್ತಾ ಇರಬೇಕಾದ್ರೆ ಒಂದು ನದಿಯನ್ನು ದಾಟಬೇಕಾಗಿತ್ತು. ಆ ಸೇತುವೆಯ ಮೇಲೆ ಹೋಗ್ತಾ ಇರಬೇಕಾದ್ರೆ ಕೆಳಗೆ ನೋಡತ್ತೆ, ಅಲ್ಲಿ ಆ ನಾಯಿಯ ಪ್ರತಿಬಿಂಬ ಕಾಣಿಸುತ್ತೆ. ಈ ಮೂರ್ಖ ನಾಯಿ ಏನು ತಿಳ್ಕೊಳ್ಳುತ್ತೆ, ಅಲ್ಲಿ ನದಿಯಲ್ಲೂ ಒಂದು ನಾಯಿ ಇದೆ, ಅದ್ರ ಬಾಯಲ್ಲೂ ಕೂಡ ಒಂದು ಮೂಳೆ ಇದೆ ಅಂತ ತಿಳ್ಕೊಳ್ಳುತ್ತೆ. ಅದಕ್ಕೆ ಇನ್ನೂ ಒಂದು ಮೂಳೆ ಸಿಗತ್ತೆ ನನಗೆ ಅಂತ ಅಂದ್ಕೊಂಡು ಜೋರಾಗಿ ಭೌ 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 ಅಂತ ಬೊಗಳತ್ತೆ. ಆದರೆ ಅದು ಬಾಯಿ ತೆಗೆದ ತಕ್ಷಣ ಏನಾಯಿತು, ಅದ್ರ ಬಾಯಲ್ಲಿರೋ ಮೂಳೆ ಕೂಡ ನೀರಿಗೆ ಬಿದ್ದು ಮುಳುಗೋಯ್ತು. ಆ ಬಡ ನಾಯಿಗೆ ಏನೂ ತಿನ್ನಲಿಕ್ಕೆ ಇಲ್ಲದೆ ಹೋಯಿತು. ಅದಕ್ಕೆ ಮಕ್ಕಳೇ, ಯಾವಾಗಲೂ ದುರಾಸೆಯನ್ನು ಪಡಬಾರ್ದು. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟದ್ರಲ್ಲೇ ತೃಪ್ತಿ ಪಡಬೇಕು. ತಿಳಿತಲ್ವಾ ಮಕ್ಕಳೇ?